ಸಂವಿಧಾನ ಸಮರ್ಪಣಾ ಅಂತಂದ್ರೆ ಸಂವಿಧಾನವನ್ನು ಬರೆದು ಮುಗಿಸಿ ಚರ್ಚೆ ಆದ್ಮೇಲೆ ಅಧ್ಯಕ್ಷರಿಗೆ ಅರ್ಪಿಸಿದ್ದು ಅದು. ಇವತ್ತು ಅದು ಜಾರಿಗೆ ಬಂದಿಲ್ಲ. ಜಾರಿಗೆ ಬಂದಿದ್ದು ಜನವರಿ ಇಪ್ಪತ್ತಾರನೇ ತಾರೀಕಿಗೆ. ಇಪ್ಪತ್ತಾರನೇ ತಾರೀಕಿನ ಸಂವಿಧಾನ ಜಾರಿಯಾದ ದಿನ ಅಂತ ಕರಿತೀವಿ. ಇವತ್ತು ನವೆಂಬರ್ ಇಪ್ಪತ್ತಾರನ್ನ ಸಂವಿಧಾನವನ್ನ ಅರ್ಪಣೆ ಮಾಡಿದಂತ ದಿನ. ಎಲ್ಲ ಚರ್ಚೆಗಳು ಮುಗಿದ ಮೇಲೆ ಸಂವಿಧಾನವನ್ನ ಎಲ್ಲ ಕ್ಲಿಯರ್ ಆಗಿದೆ ಅಂತ ಅಧ್ಯಕ್ಷರಿಗೆ ಕೊಟ್ಟಂತ ದಿನ ಇದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೈದನೇ ಜನ್ಮ ದಿನಾಚರಣೆ ಬಂದಾಗ ಯುನೈಟೆಡ್ ನೇಷನ್ಸ್ ಅಂದ್ರೆ ವಿಶ್ವಸಂಸ್ಥೆ, ಅಂದ್ರೆ ವಿಶ್ವಸಂಸ್ಥೆ ಅಂದ್ರೆ ಎಲ್ಲಾ ದೇಶಗಳ ಪ್ರಾತಿನಿಧಿಕ ಸಂಸ್ಥೆ ಅದು. ಆ ಪ್ರಾತಿನಿಧಿಕ ಸಂಸ್ಥೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಆಚರಿಸಿದ್ರು. ಅಂದ್ರೆ ವಿಶ್ವ ಜ್ಞಾನ ದಿನ ಅಂತ. ಬರಾಕ್ ಒಬಾಮ ಅವರು ಭಾರತಕ್ಕೆ ಭೇಟಿ ಕೊಟ್ರಲ್ಲ, ಅವ್ರು ಪ್ರೆಸಿಡೆಂಟ್ ಆಗಿದ್ದಾಗ, ಅಮೆರಿಕದ ಪ್ರೆಸಿಡೆಂಟ್ ಆಗಿದ್ದಾಗ, ಅವಾಗ ಅವರು ಭಾರತದಿಂದ ನಾನು ಏನಾದ್ರು ತಗೊಂಡೋಗ್ಬೇಕು ಅಂದ್ರೆ ಭಾರತದ ಅತ್ಯಂತ ಅಮೂಲ್ಯಕರವಾದಂತಹ ಸಂವಿಧಾನದ ಪ್ರತಿ ಕೊಡಿ ನನಗೆ ನಾನು ತಗೋಗ್ತೀನಿ. ಯಾಕೆಂದ್ರೆ ಭಾರತದ ಸಂವಿಧಾನ ಅಷ್ಟೊಂದು ಡೈನಮಿಕ್ ಆಗಿದೆ, ಅದಿರೋ ತನಕ ಈ ದೇಶವನ್ನ ಇನ್ಯಾವ ಶತಮಾನ ಬಂದು ಅಲುಗಾಡ್ಸಕ್ಕಾಗಲ್ಲ, ಅಷ್ಟು ಶಕ್ತಿಯುತವಾದಂಥ ಭಾರತ ಸಂವಿಧಾನ, ಇದರ ಪ್ರತಿ ಕೊಡಿ ಅಂತ ತಗೊಂಡೋದ್ರು ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದಿದಂತ, ಅಧ್ಯಯನ ಮಾಡಿದಂತ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಂತಿದೆ ಲಂಡನ್ನಲ್ಲಿ. ಅಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅವರು ಆ ಯೂನಿವರ್ಸಿಟಿ ಮುಂದ್ಗಡೆ ಹಾಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅದ್ಭುತವಾದಂಥ ವಿಶ್ವಜ್ಞಾನಿ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಇದ್ರು ಅಂತಕ್ಕಂಥದ್ದು ನಮಗೆ ಬಹಳ ಹೆಮ್ಮೆಯ ವಿಚಾರ ಅಂತ ಹಾಕಿದ್ದಾರೆ. ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದ್ತಾರೆ. ಕೊಲಂಬಿಯಾ ಯೂನಿವರ್ಸಿಟಿ ಮುಂದ್ಗಡೆ ಈ ಯೂನಿವರ್ಸಿಟಿ ಕಟ್ಟಿದಂತ ನೂರು ವರ್ಷಗಳಲ್ಲಿ ಅತ್ಯುನ್ನತವಾದ ಯಾರಾದ್ರೂ ಕಿಡಿಗೇಡಿಗಳು, ನಾನು ಹೇಳ್ತೀನಿ ಕಿಡಿಗೇಡಿಗಳು ಅಂತ ಹೇಳ್ತೀನಿ, ಕಿಡಿಗೇಡಿಗಳು ಸಂವಿಧಾನವನ್ನು ಬದಲಾಯಿಸ್ಬಿಡ್ತೀವಿ, ಈ ಸಂವಿಧಾನ ನಮ್ಗೆ ಬೇಡ ಅಂತೇನಾದ್ರು ಹೇಳ್ತಿದ್ದಂಗೆನೆ, ಏ ಈ ಸಂವಿಧಾನವನ್ನ ಬೇಡ ಅನ್ನೋರ್ ವಿರುದ್ಧ ತೊಡೆತಟ್ಟಿ ಸ್ಟ್ರೈಕ್ ಮಾಡ್ಕೊಂಡು ಧರಣಿ ಮಾಡ್ಕೊಂಡು ನಿಂತ್ಕೊಳ್ಳಾರಲ್ಲ ದಲಿತರೆ. ಅದಕ್ಕೆ ಏನ್ ಅನ್ಸ್ಬಿಟ್ಟಿದೆ ಅಂದ್ರೆ ಈ ಸಂವಿಧಾನ ಇರ್ತಕ್ಕಂಥದ್ದೇ ಕೇವಲ ದಲಿತರಿಗೋಸ್ಕರ, ಹಂಗಾಗಿ ದಲಿತರು ಈ ಸಂವಿಧಾನ ಉಳಿಸಕ್ ಬರ್ತಾರ ಅಂತ ಅಲ್ಲ. ಸಂವಿಧಾನ ಅಂತಕ್ಕಂಥದ್ದು ಏನಾದ್ರು ಮರೆಯಾದ್ರೆ, ಬದಲಾವಣೆ ಆಗೋದ್ರೆ ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ, ಎಲ್ಲರ ಜೀವನ ಮಟ್ಟ ಕುಸಿದೋಗುತ್ತೆ, ಮಹಿಳೆಯರು ಮತ್ತೆ ಅಡಿಗೆ ಮನೆಗೆ ಹೋಗಿ ವಿವಿಧ ಜಾತಿಯ ವಿವಿಧ ಧರ್ಮಗಳ ಜನ ಆರಿಸಿ ಬರ್ತಾರೆ, ಎಂ ಪಿಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಈ ಚುನಾವಣೆಯಲ್ಲಿ ನಾನು ನಿಲ್ಲಲೇಬೇಕು, ಸಂವಿಧಾನವನ್ನ ಬರೆಯುವಂತ ಈ ಒಂದು ಅಪೂರ್ವವಂತ ಅವಕಾಶವನ್ನ ನಾನು ಕೂಡ ಪಡ್ಕೋಬೇಕು ಅಂತ, ಅಂತ ಸಂಸತ್ನಲ್ಲಿ ನಾನು ನಿಲ್ಬೇಕು ಅಂತ ಹೇಳಿ ಬಾಂಬೆಯ ಒಂದು ಕ್ಷೇತ್ರದಲ್ಲಿ ನಿಂತ್ಕೋತಾರೆ. ಆದ್ರೆ ಅಂಬೇಡ್ಕರ್ ಅಂತ ಈ ವ್ಯಕ್ತಿ, ಬುದ್ಧಿವಂತ ವ್ಯಕ್ತಿ ನಮ್ಮ ನಡುವೆ ಬಂದ್ಬಿಟ್ರೆ ನಮಗೆ ಮುಜುಗರ ಆಗೋಗುತ್ತೆ, ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿಗೆ ಬರಲೇಬಾರ್ದು ಅಂತ ಹಠ ತೊಟ್ಟಂತ ಸಂಘ ಪರಿವಾರ. ಇವತ್ತು ಸಂಘ ಪರಿವಾರ ಹೇಳ್ತಾರೆ ನಾವೇ ಗೆಲ್ಲಿಸ್ಬಿಟ್ಟು ಅಥವಾ ಸಪೋರ್ಟ್ ಕೊಡಕ್ ಹೋಗಿದ್ವಿ ಅಂತ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಾಖಲೆಯಲ್ಲಿದೆ, ಸಂಘ ಪರಿವಾರ, ಕಮ್ಯುನಿಸ್ಟರು, ಕಾಂಗ್ರೆಸ್ಸಿಗರು ಎಲ್ಲರೂ ಸೇರಿ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದರು. ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ, ಆದ್ರೆ ಸಹಜವಾಗಿ ಸೋತದ್ದಲ್ಲ ಅದು, ಉದ್ದೇಶಪೂರ್ವಕವಾಗಿ ಅಂಬೇಡ್ಕರ್ ಅವರನ್ನ ಆ ಚುನಾವಣೆಯಲ್ಲಿ ಸೋಲಿಸ್ತಾರೆ. ಅಂದ್ರೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಎಲೆಕ್ಷನ್ಗೆ ಅಂಬೇಡ್ಕರ್ ಹೋಗಿಲ್ಲ, ನಿಮ್ಗೆ ಗೊತ್ತಿರಲಿ, ಎಲ್ಲರೂ ಹೋದ್ರು ಅಂಬೇಡ್ಕರ್ ಅವರು ಸೋತೋಗ್ತಾರೆ. ಇದನ್ನ ನೋಡಿದಂತ ಒಂದು ವೆಸ್ಟ್ ಬೆಂಗಾಲ್ ಇದೆ ಇವತ್ತು, ಪಶ್ಚಿಮ ಬಂಗಾಳ, ಪಶ್ಚಿಮ ಬಂಗಾಳದ ಜೈಸೂರ್ ಅಂಡ್ ಖುಲ್ನಾ ಅನ್ನುವಂತ ಒಂದು ಕ್ಷೇತ್ರದಲ್ಲಿ ದಲಿತರು ಮತ್ತು ಮುಸ್ಲಿಮರು ಇದ್ದಂತ ಬಂದವರು, ಅಯ್ಯೋ ಬಾಬಾ ಸಾಹೇಬ್ರಂತ ಒಬ್ಬ ಜ್ಞಾನಿಯನ್ನ ಸಂವಿಧಾನ ಸಮಿತಿಗೆ ಸೇರಿಸ್ತಾ ಇಲ್ಲ ಇವರು, ಇವ್ರ ಪಿತೂರಿ ನಮ್ಗೆ ಅರ್ಥ ಆಯ್ತು, ನಾವಾದ್ರೂ ಕರ್ಕೊಂಡು ಬಂದವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ಅಂಬೇಡ್ಕರ್ ಅವ್ರನ್ನ ಆ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಸ್ಥಾನವನ್ನ ತೆರವುಗೊಳಿಸಿ ಒಬ್ರು ರಾಜೀನಾಮೆ ಕೊಡಿಸಿ ಅಂಬೇಡ್ಕರ್ ಅವ್ರನ್ನ ನಿಲ್ಲಿಸಿ ಅಲ್ಲಿರ್ತಕ್ಕಂಥ ಜನ ಗೆಲ್ಲಿಸಿ ಕಳಿಸ್ತಾರೆ ಅಂಬೇಡ್ಕರ್ ಅವ್ರನ್ನ. ಓ ಅಷ್ಟಾದ್ರೂ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿ ಬಂದ್ಬಿಟ್ರಲ್ಲ ಅಂತ ಹೇಳಿ ಒಳಗೆ ಪಿತೂರಿ ಮಾಡೋಂತ ಎಲ್ಲರೂ, ನಾನು ಹೇಳೋದು ಎಲ್ಲ ಸಂಘ ಪರಿವಾರ, ಕಾಂಗ್ರೆಸ್, ಕಮ್ಯುನಿಸ್ಟ್ ಎಲ್ಲ ಸೇರಿ ಅವತ್ತು ಒಟ್ಟಿಗೆ ಎಲ್ಲರೂ ಒಟ್ಟಿಗೆ ಇದ್ರು ಅವಾಗ. ಇವತ್ತೆಲ್ಲ ಬೇರೆ ಬೇರೆ ಮುಖ ಹೊತ್ಕೊಂಡಿದ್ದಾರೆ, ಆದ್ರೆ ಅವತ್ತೆಲ್ಲ ಒಟ್ಟಿಗೆ ಇದ್ದ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿ ಬರಬಾರ್ದು. ಅದಕ್ಕೆ ಏನ್ ಮಾಡೋದು, ಗೆದ್ದೆ ಬಿಟ್ನಲ್ಲಿ ಮನುಷ್ಯ ಅಂತೇಳಿ ಮತ್ತೆ ಅದೇ ಸಂದರ್ಭದಲ್ಲಿ ಅವ್ರಿಗೊಂದು ಅವಕಾಶ ಸಿಗುತ್ತೆ ಸ್ವಾತಂತ್ರ್ಯ ಹೋರಾಟಗಾರರಿಗೆ. ಏನ್ ಅವಕಾಶ ಸಿಗುತ್ತೆ? ಪಾಕಿಸ್ತಾನದ ವಿಭಜನೆ ಬರುತ್ತೆ. ಪಾಕಿಸ್ತಾನ ನಿಮಗೆ ಸ್ವಾತಂತ್ರ್ಯ ತಗೊಳಕ್ಕಿಂತ ಮೊದಲು ನಮಗೆ ಸ್ವಾತಂತ್ರ್ಯ ಕೊಟ್ಬಿಡಿ, ನಮಗೆ ಸೆಪರೇಟ್ ರಾಷ್ಟ್ರ ಮಾಡಿ ಅಂತ ಕೇಳ್ತಾರಲ್ಲ, ಇದೇ ಒಂದು ಸಂದರ್ಭ ಅಂತ ಬಳಸಿ ಒಂದು ಎರಡು ಸ್ಟಿಪ್ ಏನೊಂದು ಇತ್ತು, ಅದು ಏನಂದ್ರೆ ಯಾವ ಭಾಗಗಳನ್ನ ಪಾಕಿಸ್ತಾನಕ್ಕೆ ಬಿಟ್ಕೊಡ್ಬೇಕು ಅಂತಿತ್ತು. ಎಲ್ಲೆಲ್ಲಿ ಮುಸಲ್ಮಾನರ ಸಂಖ್ಯೆ ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇದೆಯೋ ಆ ಜಾಗವನ್ನ ಪಾಕಿಸ್ತಾನಕ್ಕೆ ಬಿಟ್ಕೊಡ್ಬೇಕು ಅಂತ ಆಯ್ತು. ಆದ್ರೆ ಅಂಬೇಡ್ಕರ್ ಅವರು ಸೆನ್ಸಸ್ ಕೊಡ್ತಾರೆ ಅವ್ರ ಬುಕ್ಕಲ್ಲಿ, ನಾವ್ ಹೇಳೋದಲ್ಲಿ ಅವರೇ ಸೆನ್ಸಸ್ ಕೊಡ್ತಾರೆ. ಅರವತ್ತು ಪರ್ಸೆಂಟ್ ಇರ್ತಕ್ಕಂಥ ಎಲ್ಲೆಲ್ಲಿ ಜಾಸ್ತಿ ಮುಸಲ್ಮಾನರಿದ್ರು ಅದನ್ನೇ ಬಿಟ್ಕೊಡ್ಬೇಕಾಗಿತ್ತು. ಆದ್ರೆ ಇದೊಂದು ಅವಕಾಶವನ್ನ ಬಳಸ್ಕೊಂಡು ನನ್ನನ್ನು ಹಳಿಯೋದಕ್ಕೋಸ್ಕರ ನಾನು ಗೆದ್ದಿದ್ದಂತ ಜೈಸೂರ್ ಅಂಡ್ ಖುಲ್ನಾ ಕ್ಷೇತ್ರದಲ್ಲಿ ಅರವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ದಲಿತರಿದ್ರು, ಒಂದ್ ಮೂವತ್ತು ಪರ್ಸೆಂಟ್ ಅಷ್ಟೇ ಮುಸಲ್ಮಾನರಿದ್ರು. ಆದ್ರೂ ಕೂಡ ನಾನು ಗೆದ್ದಿದ್ದಂತ ಜಾಗವನ್ನ ಜೈಸೂರ್ ಅಂಡ್ ಖುಲ್ನಾನ ಕ್ಷೇತ್ರವನ್ನ ಪಾಕಿಸ್ತಾನಕ್ಕೆ ಬಿಟ್ಕೊಡ್ತಾರೆ. ಈಗ ಅಂಬೇಡ್ಕರ್ ಅವರು ಪಾಕಿಸ್ತಾನ್ ಪಾರ್ಲಿಮೆಂಟ್ ನ ಎಂ ಪಿ. ಏನಿದೆ ಕೆಲಸ ಅಲ್ಲಿ? ಬಾಬಾ ಸಾಹೇಬ್ರಿಗೆ ತುಂಬಾ ನೋವಾಗುತ್ತೆ, ಕಣ್ಣೀರ್ ಹಾಕೊಂಡು ಪಾಕಿಸ್ತಾನ್ ಪಾರ್ಲಿಮೆಂಟ್ ಬಂದು ನಾನ್ ಮಾಡೋ ಕೆಲಸ ಏನಿದೆ, ನನ್ನ ಜನ ಇರೋದು ಭಾರತದಲ್ಲಿ, ಭಾರತದಲ್ಲಿ ರೈತರಿದ್ದಾರೆ, ಭಾರತದಲ್ಲಿ ಮಹಿಳೆಯರಿದ್ದಾರೆ, ಭಾರತದಲ್ಲಿ ಬಡ ಜನರಿದ್ದಾರೆ, ಅವರ ಕಲ್ಯಾಣಕ್ಕೋಸ್ಕರ ಸಂವಿಧಾನ ಬರೀಬೇಕು ಅಂತ ನಾನು ಇಷ್ಟೆಲ್ಲ ಹೋರಾಟ ಮಾಡಿದ್ರೆ ನನ್ನ ಪಾರ್ಲಿಮೆಂಟೇರಿಯನ್ಶಿಪ್ ನ ಪಾಕಿಸ್ತಾನಕ್ಕೆ ವರ್ಗಾಯಿಸಿದ್ದಾರೆ ಅಂತ ಹೇಳಿ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವರು ಪಾಕಿಸ್ತಾನ್ ಪಾರ್ಲಿಮೆಂಟ್ಗೆ ರಾಜೀನಾಮೆ ಕೊಟ್ಬಿಟ್ಟು ವಾಪಸ್ ಬಂದು ಬ್ರಿಟಿಷರಿಗೆ ಇದೆಲ್ಲ ಹುನ್ನಾರಗಳನ್ನ ಮನವರಿಕೆ ಮಾಡಿಕೊಡ್ತಾರೆ. ಬ್ರಿಟಿಷರಿಗೆ ಅಂಬೇಡ್ಕರ್ ಅವ್ರ ಶಕ್ತಿ ಎಷ್ಟು ಅಂತ ಗೊತ್ತಿತ್ತು, ವಿದ್ವತ್ ಎಷ್ಟು ಅಂತ ಗೊತ್ತಿತ್ತು, ಸಾಮರ್ಥ್ಯ ಎಷ್ಟು ಅಂತ ಗೊತ್ತಿತ್ತು, ಅವ್ರ ಕೆಪಾಸಿಟಿ ಎಷ್ಟು ಅಂತ ಗೊತ್ತಿತ್ತು, ಅವ್ರ ಎಜುಕೇಶನ್ ಕ್ವಾಲಿಫಿಕೇಶನ್ ಗೊತ್ತಿತ್ತು. ನಮ್ಮ ದೇಶದವ್ರಿಗೆ ಗೊತ್ತಿರ್ಲಿಲ್ಲ, ಗೊತ್ತಿತ್ತು, ಆದ್ರೆ ತುಡಿಬೇಕು ಅಂತ ಮಾಡಿದ್ರು. ಇಷ್ಟೆಲ್ಲ ತುಳಿದ್ರು ನಿನ್ ಮೇಲೆ ಬಂದಿಲ್ಲ ಅಂತ. ಆದ್ರೆ ಬ್ರಿಟಿಷರಿಗೆ ಗೊತ್ತಿತ್ತು. ಅವ್ರೇನ್ ಮಾಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇಂಥ ಒಂದು ಅದ್ಭುತವಾದಂತ ಅವಕಾಶದಿಂದ ವಂಚಿಸ್ಬಿಟ್ರಲ್ಲ ಅಂತ ಹೇಳಿ ಇಲ್ಲಿನ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಪತ್ರ ಬರೀತಾರೆ. ಏನ್ ಪತ್ರ ಬರೀತಾರೆ? ಅಂಬೇಡ್ಕರ್ ಅವ್ರಿಗೆ ನೀವು ಮಾಡಿರ್ತಕ್ಕಂಥ ಮೋಸ ಒಂದು ಕಾನ್ಸ್ಪಿರಸಿ ಅಂತ ನಮ್ಗೆ ಅನ್ಸಿದೆ, ಹಾಗಾಗಿ ಈ ತರ ಎಲ್ಲ ಮಾಡಬಾರ್ದು, ಅವ್ರಿಗೆ ಒಳ್ಳೆ ಸ್ಥಾನಮಾನಗಳು ಕೊಡಿ ಅವ್ರಿಗೆ. ಒಂದ್ ವೇಳೆ ನೀವು ಕೊಡ್ಲಿಲ್ಲ ಅಂದ್ರೆ ನಿಮಗೆ ಕೊಡಬೇಕಾಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನ ಮುಂದೂಡಲಾಗುವುದು ಅಥವಾ ಕೊಡಬೇಕಾ ಬೇಡ ಅಂತ ಯೋಚನೆ ಮಾಡ್ತೀವಿ ಅಂತಾರೆ. ಇದನ್ನ ಕೇಳಿದಂತವ್ರು ಕೈಗೆ ಬಂತು ಬಾಯಿ ಬರ್ಲಿಲ್ಲ ಅಂತೇಳಿ ಎದ್ನೋ ಬಿದ್ನಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ರ ಹೋಗಿ, ಅದೇ ಎಲ್ಲರೂ ಯಾರ್ಯಾರು ಸೋಲ್ಸಿದ್ರು ಅವರೇನೆ, ಈಗೆಲ್ಲ ನಾವು ಗೆಲ್ಸ್ಬಿಟ್ಟು ಅಂತ ಕ್ಲೈಮ್ ಮಾಡ್ತಾರಲ್ಲ ಅವರೆಲ್ಲರೂ ಹೋಗಿದ್ನೆಲ್ಲ ಅವರೇ ಬರ್ತಾರೆ. ಬಾಬಾ ಸಾಹೇಬರು ಅವ್ರ ಪುಸ್ತಕದಲ್ಲಿ ಬರ್ತಿದ್ದಾರೆ, ಅದಕ್ಕೆ ನಾವು ಅಷ್ಟೊಂದು ಧೈರ್ಯವಾಗಿ ಹೇಳ್ತಿರೋದು. What Congress and Gandhi have done to the untouchables ಅಂತ ಒಂದು ಪುಸ್ತಕ, ಅದ್ರಲ್ಲಿ ಬಾಬಾ ಸಾಹೇಬ್ ಬರೆದಿರೋದು ಇದೆಲ್ಲ ಅಂಕಿಅಂಶಗಳು ಹಾಕೊಂಡು ಬರ್ತಾರೆ. ಆವಾಗ ಹೋಗಿ ಅಷ್ಟೊತ್ತಿಗೆ ಬಾಬಾ ಸಾಹೇಬರು ಪಾರ್ಲಿಮೆಂಟ್ ಇದ್ರಲ್ಲ, ಪಾಕಿಸ್ತಾನ್ ಪಾರ್ಲಿಮೆಂಟ್ಲಿ, ಅಷ್ಟೊತ್ತಿಗೆ ಇವರೆಲ್ಲ ಸೇರ್ಕೊಂಡು ಸರ್ ಐವರ್ ಜೆನ್ನಿಂಗ್ ಅಂತ ಒಬ್ಬ ವ್ಯಕ್ತಿ ಇದ್ರು, ಅವರು ಸಂವಿಧಾನ ತಜ್ಞರು. ಅವ್ರ ಹತ್ರ ಹೋದ್ರು ಇಂಗ್ಲೆಂಡ್ಗೆ, ಇವ್ರ ಹತ್ರ ಬರ್ಸ್ಕೊಂಡ ಸಂವಿಧಾನ ಅಂತ.
ಅವರು ಅಷ್ಟೊತ್ತಿಗಾಗಲೇ ಶ್ರೀಲಂಕಾಕ್ಕೆ ಒಂದು ಸಂವಿಧಾನ ಬರೆದಿದ್ರು, ಅದಕ್ಕೋಸ್ಕರ ಸಂವಿಧಾನ ತಜ್ಞರು ಅಂತ ಅವತರ ಹೋದ್ರು. ಈ ಸರ್ ಐವರ್ ಜೆನ್ನಿಂಗ್ ಅಂತಕ್ಕಂಥವ್ರು ಏನಿದ್ದಾರೆ, ಅವರು ಅಂಬೇಡ್ಕರ್ classmate, is a close friend of Doctor B R Ambedkar. ಅವ್ರು ಹೇಳ್ತಾರೆ, ನೋಡ್ರಿ, ಭಾರತಕ್ಕೆ ಸಂವಿಧಾನ ಬರಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ.
ಹಲೋ ಸರ್, ಹೇಳಿ
ಅಲ್ಲಿ ಬೇರೆ ಬೇರೆ ಜಾತಿ ಇದೆ, ಬೇರೆ ಬೇರೆ ಧರ್ಮ ಇದೆ, ಬೇರೆ ಬಣ್ಣ ಇದೆ, ಆಹಾರ ಕ್ರಮ ಬೇರೆ ಇದೆ, ಅಲ್ಲಿನ ಜೀವನನೇ ಬೇರೆ ಇದೆ, ಭಾಷೆಗಳು ಬೇರೆ ಇದೆ.
ಹೇಳಿ ಸರ್. ಸರ್ ಹೇಳಿ. ಹಾಂ ಸರ್ ಸರ್ ನಾನು ಒಂದು ಫಂಕ್ಷನಲ್ಲಿದ್ದೆ, ಮಾತಾಡ್ತಿದ್ದೆ, ಆಮೇಲೆ ಮಾಡ್ಬೋದು.
ಹಂಗಾಗಿ ಇಂಥ ವರ್ಸಟೈಲ್ ಆಗಿರ್ತಕ್ಕಂಥ ವಿವಿಧತೆ ಇರ್ತಕ್ಕಂಥ ದೇಶಕ್ಕೆ ಸಂವಿಧಾನ ನಾನು ಬರೆದ್ರೆ ಅದಕ್ಕೆ ನ್ಯಾಯ ಸಲ್ಲಿಸಕ್ಕಾಗಲ್ಲ.
Okay sir, okay.
Doctor Ambedkar is a constitution expert. ಇದ್ರ ಡೀಟೇಲ್ಸ್ ಇನ್ನು ತುಂಬಾ ಇದೆ. ಆಗ ಹೋದ್ಮೇಲೆ ಓದದ್ದಲ್ದೇನೆ ಅಂಬೇಡ್ಕರ್ ಅವರಿಗೆ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಮಾಡ್ತಾರೆ. ಅಂದ್ರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಅಂದ್ರೆ ಒಟ್ಟು ಸಂಸತ್ ಏನಿತ್ತು ಆ ಇಡೀ ಸಂಸತ್ತು ಸಂವಿಧಾನ ಸಭೆ, ಅದರಲ್ಲಿ ಅನೇಕ ಉಪಸಮಿತಿಗಳಿದ್ದು ಆ ಉಪಸಮಿತಿಗಳಲ್ಲಿ ಸಂವಿಧಾನ ರಚನಾ ಸಮಿತಿ ಇದೆಯಲ್ಲ, ಅದು ಸೆಪರೇಟ್, ಅದು ಕರಡು ರಚನಾ ಸಮಿತಿ, ಅದು ಬಹುಮುಖ್ಯವಾದಂತಹ ಒಂದು ಅಂಗ. ಆ ಅಂಗಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಕ್ಷರು. ಇಡೀ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಅಧ್ಯಕ್ಷರಲ್ಲ, ಇಡೀ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಬಾಬು ರಾಜೇಂದ್ರ ಪ್ರಸಾದ್ ಅವರೇ ಅಧ್ಯಕ್ಷರು. ಆದ್ರೆ ಸಂವಿಧಾನ ರಚನಾ ಕರಡು ರಚನಾ ಸಮಿತಿ ಇತ್ತಲ್ಲ ಸೆಪರೇಟು. ನಿಮ್ಗೆ ಉದಾಹರಣೆ ಕೊಡ್ಬೇಕು ಅಂದ್ರೆ ದಸರಾ ಉಪಸಮಿತಿಗಳಿರ್ತವೆ, ಈ ದೀಪಾಲಂಕಾರ ಸಮಿತಿ, ಶಬ್ದಾಲಂಕಾರ ಸಮಿತಿ, ಎಲ್ಲ ಆ ಥರ ಸಮಿತಿ ಇರ್ತಲ್ಲ, ಕುಸ್ತಿ ಸಮಿತಿ, ಕವಿಗೋಷ್ಠಿ ಸಮಿತಿ, ಸಿನಿಮಾ ಸಮಿತಿ ಅಂತ. ಹಾಗೆ ಇದರಲ್ಲಿ ಪ್ರಮುಖವಾದದ್ದು ಸಂವಿಧಾನವನ್ನು ರಚನೆ ಮಾಡುವ ಸಮಿತಿ. ಅದರ ಚೇರ್ಮನ್ ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೇಮಿಸ್ತಾರೆ. ಯಾಕಂದ್ರೆ ಇಡೀ ದೇಶದ ಭವಿಷ್ಯ ಬರೀಬೇಕಂತ ಜವಾಬ್ದಾರಿ ಇತ್ತು. ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ವಿದ್ವಾಂಸರುಗಳನ್ನ ಆರು ಜನರನ್ನ ಆ ಒಂದು ಸಮಿತಿಗೆ ಹಾಕ್ತಾರೆ. ಆ ಆರು ಜನರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದರ ಚೇರ್ಮನ್ ಆಗಿ ಕೆಲಸ ವಹಿಸ್ಕೋತಾರೆ. ಇಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಡಿ ಡಿ ಕೇತನ್ ಅಂತಕ್ಕಂಥವ್ರು ಈ ಸಭೆಯಲ್ಲಿ ನಾನು ಕೆಲಸ ಮಾಡಕ್ಕೆ ಇಷ್ಟಪಡಲ್ಲ ಅಂತ ಹೇಳಿ, ಯಾಕೆ ಇಷ್ಟಪಡಲ್ಲ, ಒಳಗಿನ ಹುನ್ನಾರ ಏನು ಅಂದ್ರೆ ಡಿ ಡಿ ಕೇತನ್ ಇದ್ದದ್ದು ಒಬ್ಬ ದಲಿತ ಚೇರ್ಮನ್ಶಿಪ್ ಅಲ್ಲಿ ನಾನು ಕೆಲಸ ಮಾಡ್ಬೇಕಾಗತ್ತೆ ಅಂತ ಹೇಳಿ ಇಮಿಡಿಯೇಟ್ ರಾಜೀನಾಮೆ ಕೊಡ್ತಾರೆ. ಇಮಿಡಿಯೇಟ್ ರಾಜೀನಾಮೆ ಕೊಡ್ತಾರೆ. ಅದು ಅವ್ರ ಮನಸ್ಥಿತಿ. ರಾಜೀನಾಮೆ ಕೊಟ್ಟ ತಕ್ಷಣ ಅಂಬೇಡ್ಕರ್ ಅವರು ಪತ್ರ ಬರೀತಾರೆ ಸರ್ಕಾರಕ್ಕೆ, ಇಂಟರಿಮ್ ಗೌರ್ಮೆಂಟ್ ಏನಂದ್ರೆ ಒಂದು ಒಬ್ರು ರಾಜೀನಾಮೆ ಕೊಟ್ಟಿದ್ದಾರೆ, ರೀಪ್ಲೇಸ್ಮೆಂಟ್ ಕೊಡಿ ಅಂತ. ಬಾಬಾ ಸಾಹೇಬ್ರೆ ಬರೀತಾರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ ಅಲ್ಲಿ, ರೀಪ್ಲೇಸ್ಮೆಂಟ್ ಕೊಡಿ ಅಂತ ಸರ್ಕಾರಕ್ಕೆ ಬೇಡಿಕೆ ಇಟ್ಟೆ, ಆದ್ರೆ there was no replacement, replacement ಕೊಡ್ಲಿಲ್ಲ ಅಲ್ಲಿಗೆ. ಹಾಗಾಗಿ ಇನ್ನು ಐದು ಜನ ಆದ್ರು. ಅದ್ರಲ್ಲಿ ಕೆಲವರು ಇಬ್ರು ಅಮೆರಿಕದಲ್ಲಿ ಸೆಟ್ಲ್ ಆಗ್ತಾರೆ, ಮಕ್ಕಳ ಮನೇಲಿ ಹೋಗಿ, ಅವರಿಬ್ರು ಅಲ್ಲಿ ಆಬ್ಸೆಂಟ್ ಆಗೋದ್ರು. ಇನ್ನು ಉಳಿದವರಲ್ಲಿ ಒಬ್ರು ತೀರೋಗ್ತಾರೆ, ತೀರೋದವ್ರು ಮಾತ್ರ ಒಬ್ಬರನ್ನ ರೀಪ್ಲೇಸ್ಮೆಂಟ್ ಕೊಡ್ತಾರೆ. ಯಾರು ಗೊತ್ತಾ? ಟಿ ಟಿ ಕೃಷ್ಣಮಾಚಾರ್ಯ ಅವರು ಆನಂತರ ಬಂದು ಸೇರ್ಕೋತಾರೆ. ಸೊ ಇನ್ನುಳಿದವರು ಲಾಂಗ್ ಆಬ್ಸೆಂಟ್ ಆಗೋಗ್ತಾರೆ. ಬಾಂಬೆಯಿಂದ ನಮಗೆ ದೆಹಲಿ ಡೆಲ್ಲಿಗೆ ಬಂದು ಸಂವಿಧಾನ ಬಗ್ಗೆ ಕೆಲಸದಲ್ಲಿ ತೊಡಕಕ್ಕಾಗಲ್ಲ ಅಂತೇಳಿ. ಅಷ್ಟೆಲ್ಲ ಆದ್ರೂ ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಉಳಿತಾರೆ. ಅವ್ರ ಜೊತೆಗೆ ಒಬ್ಬ ವ್ಯಕ್ತಿ ಬಿ ಎನ್ ರಾವ್ ಅಂತ ಉಳ್ಕೋತಾರೆ. ಈಗ ಆರ್ ಎಸ್ ಎಸ್ ನವ್ರು ಕ್ಲೈಮ್ ಮಾಡ್ತಾರಲ್ಲ, ಬಿ ಎನ್ ರಾವೇ ಸಂವಿಧಾನ ಬರ್ಬಿಟ್ರು ಅಂತ. ಬಿ ಎನ್ ರಾವ್ ಅಂಬೇಡ್ಕರ್ ಅವ್ರಿಗೆ ಅಸಿಸ್ಟ್ ಮಾಡೋಕ್ಕೋಸ್ಕರ ಜೊತೆಗಿದ್ರು. He was not a member of the committee. ಬಂಧುಗಳೇ, ಭಾರತದ ಸಂವಿಧಾನವನ್ನ ವಿಶ್ವದಲ್ಲೇ ಅತ್ಯಂತ ಶ್ರೇಷ್ಠವಾದಂತ ಸಂವಿಧಾನ ಅಂತ ಬೇರೆ ಬೇರೆ ದೇಶಗಳಿಂದ ತಜ್ಞರು ಹೊಗಳಿದ್ದಾರೆ ಇದನ್ನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಹೊಗಳಿಕೆಯನ್ನ ನಾನು ಒಪ್ತೀನಿ, ಆದ್ರೆ ಸಂವಿಧಾನ ಅಂತಕ್ಕಂಥದ್ದು ತನ್ನಷ್ಟು ತಾನೇ ಶ್ರೇಷ್ಠ ಆಗೋಗೋದಿಲ್ಲ. ಸಂವಿಧಾನವನ್ನ ಜಾರಿ ಮಾಡುವವರು ಎಷ್ಟು ಮಟ್ಟಿಗಿರ್ತಾರೆ ಅನ್ನೋದ್ರ ಮೇಲೆ ಸಂವಿಧಾನದಲ್ಲಿ ಇರ್ತಕ್ಕಂಥ ಕಾನೂನುಗಳು ಜನರಿಗೆ ಜಾರಿ ಆಗ್ತವೆ. ಹಾಗಾಗಿ ಸಂವಿಧಾನ ಎಷ್ಟೇ ಶ್ರೇಷ್ಠವಾಗಿರ್ಲಿ, ಅದನ್ನ ಜಾರಿ ಮಾಡೋ ಜಾಗದಲ್ಲಿ ಕನಿಷ್ಠ ಪ್ರಜ್ಞೆ ಇರ್ತಕ್ಕಂಥ ಮನುಷ್ಯರು ಕೂತ್ಕೊಂಡ್ರೆ ಅದು ಸರಿಯಾಗಿ ಜಾರಿ ಆಗಲ್ಲ.
ಸಂವಿಧಾನ ಎಷ್ಟೇ ಕನಿಷ್ಠವಾಗಿರಲಿ, ಅದನ್ನ ಜಾರಿ ಮಾಡುವಂತ ಜಾಗದಲ್ಲಿ, ಅಂದ್ರೆ ಪಾರ್ಲಿಮೆಂಟ್ ಮತ್ತು ವಿಧಾನಸೌಧಗಳಲ್ಲಿ ಅದನ್ನ ಜಾರಿ ಮಾಡುವಂತ ಪ್ರಜ್ಞಾವಂತರು ಕೂತ್ಕೊಂಡ್ರೆ ಕಳಪೆ ಆಗಿರ್ತಕ್ಕಂಥ ಸಂವಿಧಾನವನ್ನು ಅದ್ಭುತ ಸಂವಿಧಾನವನ್ನಾಗಿ ರೂಪಿಸಬಹುದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಹಂಗಾಗಿ ನನ್ನ ಸಂವಿಧಾನವು ಇಷ್ಟೊಂದು ಡೈನಮಿಕ್ ಆಗಿರ್ತಕ್ಕಂಥ ನನ್ನ ಸಂವಿಧಾನ ಜಾರಿ ಆಗ್ಬೇಕು ಅಂದ್ರೆ ಈ ಜಾರಿ ಆಗುವ ಜಾಗಕ್ಕೆ ನನ್ನ ಜನರು, ಅಂದ್ರೆ ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ, ಯಾರು ಶೋಷಣೆಗೆ ಒಳಗಾಗಿದ್ದಾರೆ, ಯಾರು ಬಡತನಕ್ಕೆ ಒಳಗಾಗಿದ್ದಾರೆ, ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಆ ಜನರು ತಮ್ಮ ಪ್ರತಿನಿಧಿಗಳನ್ನ ಕಳಿಸ್ಕೊಡ್ಬೇಕು. ಅಲ್ಲಿ ತನಕ ನನ್ನ ಸಂವಿಧಾನ ಜಾರಿ ಆಗಲ್ಲ ಅಂತ ಹೇಳಿದ್ರು. ಇವತ್ತಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಾತು ಹಂಗೆ ಇದೆ.